ವಿಭಿನ್ನವಾದಂತಹ ಭಕ್ತರದಾರ. ನಿಮ್ಗೆ ಹೇಳ್ತೀನಿ ನಾನು, ಒಂದೇ ರೀತಿ ಭಕ್ತರಲ್ಲ, ವಿಭಿನ್ನವಾದಂತಹ ಭಕ್ತರು. ಈಗಿನ ಕಾಲದಾಗ ನೀವೆಲ್ಲ ನೋಡ್ತೀರಿ, ಹುಟ್ಟಿದ ಕೂಸಿಗೆ ಕೈಯಾಗ ಏನಂತಾರದು ಬಾಟ್ಲಿ, ಹಾಲಿನ ಬಾಟ್ಲಿ ಕೊಡ್ತಾರಲ್ಲ ನನಗೆ ಗೊತ್ತಿಲ್ಲ, ಫೋನ್ ಮಾತ್ರ ಫಿಕ್ಸ್ ಕೈಯಾಗ ಕೊಡ್ತಾರೆ. ಮೊದಲು ಸುಮ್ ಕುಂದ್ರಲಿದು, ನಾ ನನಗೆ ಚಂದ, ನಾ ಧಾರಾವಾಹಿ ನೋಡ್ಬೇಕಾಗ್ಯದ ಮೊದಲು. ಇದು ಸುಮ್ ಕುಂದ್ರಲಿ ಕೂಸು ಅಂತ ಮೊದಲು ಚಂದೆಲ್ಲ ಹಾಲು ಕುಡಿಸಿ ಚಂದ ದಷ್ಟ ಪುಷ್ಟ ಬೆಳೆಸ್ತಿದ್ದು, ಈಗ ಹಂಗೆ ಎಲ್ಲಿ ಈಗ? ಅದಕ್ಕೆ ಹೇಳ್ತಾರಲ್ಲ ಹಿಂದಿನ ಶರಣರು ಭಾಳ ಚಂದ ಹೇಳ್ತಾರ, ಹಿಂದಿನ ನಮ್ಮವ್ವ ಮಾಡಿ ಕೊಡ್ತಿದ್ಲು ರಾಗಿ ಮುದ್ದಿ, ಹಿಂದಿನ ನಮ್ಮವ್ವ ಮಾಡಿ ಕೊಡ್ತಿದ್ಲು ರಾಗಿ ಮುದ್ದಿ, ತಿಂದು ನಾ ಇದ್ಯಾ ಭಾಳ ಚದ್ದಿ ಮುಂದಿ ಉದ್ದಿ ಅಂತ ಹೇಳ್ತಾರೆ. ಈಗಿನ ನನ್ನ ಹೆಂಡತಿ ಮಾಡಿ ಕೊತ್ತಾಳ ಇಡ್ಲಿ ವಡ, ತಿನ್ನಾಕತ್ತೀನಿ ನಾ ಉಬ್ಬಾಕತ್ತೀನಿ ಪ್ಲಾಸ್ಟಿಕ್ ಕೊಡ ಅಂತ. ನಾವು ಖಾಸ್ಗತನ ಮಠ ಹೆಸರಾಗಿದ್ದನ ಸಂಗೀತ ಶಾಲೆಯಿಂದ, ಅದನ್ನು ನಾವು ಯಾವತ್ತೂ ಕೂಡ ಮರ್ಯಾಕೆ ಹೋಗ್ಬಾರ್ದು. ಒಂದು ಕಡೆ ಹೇಳ್ತಾರೆ ಕವಿಗಳು, ಸಂಗೀತಕ್ಕೆ ಸೋಲದ ಮನಸ್ಸುಗಳೇ ಇಲ್ಲ, ಸಂಗೀತಕ್ಕೆ ಸರಿಗಮಪ ಅಂತ ಏನು ಬಾರಿಸ್ತಾರ, ತಕದಿಮಿತ ಅಂತ ಏನು ಬಾರಿಸ್ತಾರ, ಇದಕ್ಕೆ ಸೋಲದ ಮನಸ್ಸುಗಳೇ ಇಲ್ಲ, ಒಂದು ಒಳೆ ಸೋತಿಲ್ಲ ಅಂತಂದ್ರೆ ಅವು ಮನಸ್ಸುಗಳೇ ಅಲ್ಲ ಅಂತ ಹೇಳ್ತಾರ. ಅಂಥ ಸಂಗೀತಕ್ಕೆ ಶಕ್ತಿ ಇದೆ. ಈ ಸಂಗೀತವನ್ನು ಬಿತ್ತಿರುವಂತಹ ಪುಟ್ಟರಾಜ ಅಜ್ಜ, ಪಂಚಾಕ್ಷರಿ ಅಜ್ಜ, ಹಾನಗಲ್ಲ ಗುರುಕುಮಾರ ಶಿವಯೋಗಿ, ಇವರೆಲ್ಲರೂ ಕೂಡ ಸಂಗೀತದ ಸಾಮ್ರಾಟರು. ಅಂಥ ಸಂಗೀತ ಶಾಲೆ ನಿಮ್ಮ ಮಠದೊಳಗದಂತಾನೆ ಎಷ್ಟೋ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ರೂಪಿಸಿಕೊಂಡಿದ್ದಾರೆ. ಮಠದ ಮಗಳ ಟಾಕೀಸ್ ಐತಿಲ್ಲ, ಹಂಗೆ ಪಿಕ್ಚರ್ಗೆ ಬಂದಿದ್ದು ಎರಡು ಗಂಡ ಹೆಂಡ್ತಿ. ಪಿಕ್ಚರ್ ಚಾಲುವಾಗಿ ಅದ ಒಂದು ತಾಸಾಗಿತ್ತು. ಹೆಂಡತಿಗೆ ಗಂಡ ಹಿಂಗೆ ತಿವ್ಯಾಕತ್ತ. ಎದಕ್ಕೆ ತಿವ್ಯಾಕತ್ತ ಅಂತ ಕೇಳಿದ್ರೆ, ಪಿಕ್ಚರ್ ಚಲೋ ಇಲ್ಲ ನಡ್ರಿ ಹೋಗುನು. ಹೆಂಡತಿ ಅಂದ್ಲ ಪಾಪ ಗಂಡಗ, ಪಿಕ್ಚರ್ ಚಲೋ ಇಲ್ರಿ ನಡ್ರಿ ಹೋಗುನು, ಮನ್ಯಾಗ ಕೆಲಸ ಅದಾವು. ಗಂಡ ಏನು ಅನ್ಬೇಕು, ಫ್ರೀ ಕೇಳಕ್ಕಿದೇನು ಪ್ರವಚನ, ರೊಕ್ಕ ಕೊಟ್ಟು ಬಂದೀವಿ ನಾವು. ಪ್ರವಚನ ಆದ್ರೆ ಫ್ರೀ ಹೋಗಿ ಕೇಳ್ತಿದ್ವಿ, ರೊಕ್ಕ ಕೊಟ್ಟು ಬಂದೀವಿ, ಸುಮ್ ಕುಂದ್ರ ಮೂರು ತಾಸು ಏನಾರ ಆಗ್ಲಿ. ಹೆಂಡತಿ ಅಂದ್ಲು, ತಲೆ ಭಾಳ ನುಸಾಕತ್ತದ್ರಿ, ಹೆಂಗಾರ ಮಾಡ್ರಿ ನಡ್ರಿ, ತಲೆ ಭಾಳ ನುಸಾಕತ್ತದ ಅಂತ. ತಲೆ ಭಾಳ ನುಸಾಕತ್ತೈತಿಲ್ಲ, ತಗೋ ಅಂತ ಗುಳಿಗೆ ಅಂತ ಒಂದು ಗುಳಿಗೆ ಕೊಟ್ಟ ಹೆಂಡ್ತಿಗೆ. ಗುಳಿಗೆ ಅಂಥದ್ದು ಕೊಟ್ಟ ಅಂದ್ರೆ ಒಂದು ಮಾತು ಹೇಳಿ ಕಂಡೀಷನ್ ಮಾಡಿ ಕೊಟ್ಟವ, ಗುಳಿಗೆ ನಿಂಗೆ ಕೊಡಾಕತ್ತೀನಿ ನಾನು, ಗುಳಿಗೆ ಅಂಥದ್ದು ಕೊಡಾಕತ್ತೀನಿ ಅಂದ್ರೆ ನುಂಗಬಾರ್ದು, ಉಗುಳ್ಬಾರ್ದು, ಕಣ್ಣು ಮುಚ್ಚು, ನಾನು ಹಿಂಗೆ ಬಟ್ನ ಹಿಂಗೆ ಬ್ಯಾಗ್ ಇಡ್ತೀನಿ, ನುಂಗಬಾರ್ದು ಉಗುಳ್ಬಾರ್ದ ಕಂಡೀಷನ್ ಹಾಕಿದವ. ಆಯ್ತು ರೀ ಹೆಂಗೆ ಯಜಮಾನ್ರ ನೀವು ಹೆಂಗೆ ಹೇಳ್ತೀರ ಹಂಗೆ ಅಂತಂದು ಪಾಪದು ಗುಳಿಗೆ ಕೊಡೋಣ ಹಿಂಗೆ ಕಣ್ಣು ಮುಚ್ಚಿ ಗುಳಿಗೆ ಸ್ವೀಕಾರ ಮಾಡಿ ನುಂಗ್ಲೂ ಇಲ್ಲ ಉಗುಳು ಇಲ್ಲ. ಮೂರುವರೆ ತಾಸು ಭರ್ಜರಿ ಪಿಕ್ಚರ್ ನೋಡಿ ಹೊರಗೆ ಬಂದ್ರೆ ಇಬ್ಬರು ಗಂಡ ಹೆಂಡ್ತಿ. ಭಾಳ ಆಶ್ಚರ್ಯ ಆಯ್ತು ಹೆಂಡ್ತಿಗೆ, ಅಂಥದ್ದು ಗುಳಿಗೆ ಕೊಟ್ರಿ, ಹತ್ತು ದವಾಖಾನಿಗೆ ತೋರಿಸಿದ್ರು ಆರಾಮಾಗಿದ್ದಿಲ್ಲ ನನಗೆ, ನಿಮ್ಮ ಕಡೆ ಅಂತ ಗುಳಿಗೆ ಅದ, ಟೆಂತು ಫೇಲ್ ಆಗಿರ್ ನೋಡಿದ್ರಿ ನೀವು, ಎಂತಾರ ಗುಳಿಗೆ ಕೊಟ್ರಿ ಅಂತ ನೋಡ್ದಾಗ ಗಂಡ ಅಂತನಂತ, ಹುಚ್ಚಿಪ್ಯಾಲಿ ಗುಳಿಗೆ ಅಲ್ಲ ಅದು ಗುಂಡಿ, ನಾನು ಶರ್ಟ್ ನಾನು ಗುಂಡಿ ಬಟನ್ ಕೊಟ್ಟಿನಿ.
ಹೌದ್ರಿ ಅಂತ ತೆಗೆದು ನೋಡ್ತಾಳ, ಶರ್ಟ್ ಬಟನ್ ಗುಂಡಿತ್ತಂತ. ಮತ್ತು ಕಾಪಾಡಿದ್ದು ಗುಳಿಗೆಯೋ ಗುಂಡಿಯೋ? ಗುಳಿಗಿನೂ ಕಾಪಾಡಿಲ್ಲ, ಗುಂಡಿನೂ ಕಾಪಾಡಿಲ್ಲ. ಗುಳಿಗೆ ಐತಿ ನನ್ನ ಗಂಡ ಕೊಟ್ಟಾನ, ನನಗೆ ಆರಾಮ ಆಗ್ತೈತಿ ಅಂತ ಏನು ಹೆಂಡತಿ ನಂಬಿಕೆ ಇಟ್ಟಿದ್ಲಲ್ಲ, ಆ ನಂಬಿಕೆ ಕಾಪಾಡೈತಿ ಅಷ್ಟ, ಮತ್ತೇನಿಲ್ಲ. ಹೆಂಗೆ ನೀವು ಅಜ್ಜನ ಮ್ಯಾಗ ನಂಬಿಕೆ ಇಟ್ಟು ಎಲ್ಲ ಜನ ಬಂದು ಅಜ್ಜನ ಸೇವಾ ಮಾಡ್ತಿರಲ್ಲ, ಹಂಗೆ ನಂಬಿಕೆ ಇಡಬೇಕಾಗ್ತೈತಿ.